ಗದಗ ಜಿಲ್ಲಾ ಪೊಲೀಸ್ ವತಿಯಿಂದ ಸಾರ್ವಜನಿಕ ಸುರಕ್ಷಾ ಕಾಯ್ದೆಯ ಕುರಿತು ಜನರಲ್ಲಿ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಜಾಗೃತಿ ಸಭೆ. ಸಾರ್ವಜನಿಕ ಸುರಕ್ಷಾ ಕಾಯ್ದೆಯ ಕುರಿತು ಜನರಲ್ಲಿ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಗದಗ ಜಿಲ್ಲಾ ಪೊಲೀಸ್ ವತಿಯಿಂದ ನಗರದ ಪೊಲೀಸ್ ಭವನದಲ್ಲಿ ಜಾಗೃತಿ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಸಭೆಯನ್ನುದ್ದೇಶಿಸಿ ಮಾತನಾಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಬಿಎಸ್ ನೇಮಗೌಡ, ಸಾರ್ವಜನಿಕ ಸುರಕ್ಷಾ ಕಾಯ್ದೆಯನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಲು ಸಾರ್ವಜನಿಕರ ಸಹಭಾಗಿತ್ವ ಅಗತ್ಯವಾಗಿದೆ. ಆಯಕಟ್ಟಿನ ಸ್ಥಳದಲ್ಲಿ ಸಾರ್ವಜನಿಕರು ಸಿಸಿಟಿವಿ ಅಳವಡಿಸಲು ಮನವಿ ಮಾಡಲಾಗಿತ್ತು. ಅಂತೆಯೇ ಸಾರ್ವಜನಿಕರು ಖಾಸಗಿ ಅಂಗಡಿ, ರಸ್ತೆ ಪಕ್ಕದ ಮನೆಗಳಲ್ಲಿ ಸಿಸಿಟಿವಿ ಅಳವಡಿಸಿದ್ದಾರೆ. ಅವಳಿ ನಗರದ ಪ್ರಮುಖ ರಸ್ತೆಗಳಲ್ಲಿ ಈ ಮೊದಲು 1000 ಇದ್ದ ಸಿಸಿಟಿವಿಗಳು ಈಗ 3000 ದಾಟಿವೆ. ಏಪ್ರಿಲ್ ತಿಂಗಳಾಂತ್ಯದವರೆಗೆ 4000 ಸಿಸಿಟಿವಿ ಅಳವಡಿಸಲು ಜನರಿಗೆ ಕರೆ ನೀಡಿದ್ದೇವೆ. ಜನರಿಂದಲೂ ಉತ್ತಮ ಪ್ರತಿಕ್ರಿಯೆ ಸಿಕ್ಕಿದೆ, ಮುಂದೆಯೂ ಸಿಗಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಅವಳಿ ನಗರದ ವಿವಿಧ ಸಂಘಟನೆಗಳು, ಸಾರ್ವಜನಿಕರು ಸಭೆಯಲ್ಲಿ ಪಾಲ್ಗೊಂಡಿದ್ದರು.
ಹಾಗೆ ಕಳೆದ ತಿಂಗಳು ಫೆಬ್ರವರಿ ಮೊದಲ ಮತ್ತು ಎರಡನೇ ವಾರದಲ್ಲಿ ಕೆಲವು ರೇಡ್ ಕೇಸ್ಗಳನ್ನು ಮಾಡಿದ್ವಿ. ಕೆಲವು ಪ್ರಕರಣಗಳನ್ನು ಕೂಡ ದಾಖಲೆ ಮಾಡಿಕೊಂಡು ತನಿಖೆ ಮಾಡಿದ್ವಿ. ಯಾವುದಕ್ಕೆ ಸಂಬಂಧಪಟ್ಟಂತೆ ಅಂದರೆ ಮೀಟರ್ ಬಡ್ಡಿಗೆ ಸಂಬಂಧಪಟ್ಟಂತೆ ಮತ್ತು ಅದನ್ನು ಹಿಂಸೆ ನೀಡಿ ವಸೂಲಿ ಮಾಡ್ತಕ್ಕಂಥ ಕೆಲವು ವ್ಯಕ್ತಿಗಳ ಮೇಲೆ. ಸೊ ಈ ಪ್ರಕರಣಗಳನ್ನು ದಾಖಲಿಸಿಕೊಂಡು ತನಿಖೆ ನಡೀತಾ ಇದೆ. ಈ ಸಮಯದಲ್ಲಿ ನಮಗೆ ಇನ್ನೂ ಕೆಲವರು ಕೆಲವು ವ್ಯಕ್ತಿಗಳು ಮುಂದೆ ಬಂದು ಅವರು ಸಾಕ್ಷಿಗಳನ್ನು ಕೊಡುವುದು ಬಾಕಿ ಇದೆ. ಅಂದರೆ ಕೆಲವು ದಾಖಲಾತಿಗಳನ್ನು ಅವರು ಐಡೆಂಟಿಫೈ ಮಾಡಲಿಕ್ಕೆ ಮತ್ತು ಕೆಲವರು ಇನ್ನೂ ಬಂದು ಅಂದರೆ ಹೇಳಿಕೆ ಕೊಡೋದು ಎಲ್ಲ ಬಾಕಿ ಇದೆ. ಅದೇ ರೀತಿ ಇನ್ನೂ ಕೆಲವರು ತಮ್ಮ ಅಹವಾಲುಗಳನ್ನು ಹೇಳ್ತಾಯಿದ್ರು, ಈ ಥರ ಆಗಿದೆ, ನಮಗೆ ತೊಂದರೆ ಆಗಿದೆ ಅಂತ. ಆ ನಿಟ್ಟಿನಲ್ಲಿ ಇವತ್ತು ನಾವು ಒಂದು ಪ್ರೆಸ್ ನೋಟನ್ನು ಕೊಟ್ಟು ಎಲ್ಲ ಸಂಬಂಧಪಟ್ಟ ಏನು ಕೇಸಲ್ಲಿ ಸೀಸ್ ಮಾಡಿದ್ವಿ ಆ ಪ್ರಾಪರ್ಟಿಯನ್ನು ಇವತ್ತು ಇಲ್ಲಿ ಇಟ್ಕೊಂಡು ನಮ್ಮ ತನಿಖಾಧಿಕಾರಿಗಳು ಇಲ್ಲಿ ಹಾಜರಿರ್ತಾರೆ. ಯಾರಾದರೂ ಬಂದು ಅವ್ರದ್ದು ಯಾವುದಾದ್ರೂ ದಾಖಲಾತಿಗಳನ್ನು ಐಡೆಂಟಿಫೈ ಮಾಡೋದಿದ್ರೆ ಅಥವಾ ಅವರ ಅಹವಾಲನ್ನು ನೀಡೋದಿದ್ರೆ ಅಥವಾ ಅವರ ಹೇಳಿಕೆಗಳನ್ನು ನೀಡೋದಿದ್ರೆ ಅವ್ರು ಕೊಟ್ಟರೆ ಅದನ್ನು ತನಿಖೆಯಲ್ಲಿ ಪರಿಗಣನೆ ಮಾಡಿಕೊಂಡು ಮತ್ತೆ ತನಿಖೆ ಮುಂದುವರಿಸಲಿಕ್ಕೆ ಒಂದು ಅವಕಾಶ ಸಿಗ್ತದೆ. ಆ ನಿಟ್ಟಿನಲ್ಲಿ ಆ ಪ್ರಕರಣಗಳ ಎಲ್ಲ ಒಂದು ಏನು ಜಪ್ತ್ ಮಾಡಿಕೊಂಡಂಥ ವಶಪಡಿಸಿಕೊಂಡ ಮುದ್ದೆಮಾಲು ಇದೆ, ಸ್ವತ್ತುಗಳಿದೆ, ಅದನ್ನು ಸಂಬಂಧಪಟ್ಟ ತನಿಖಾಧಿಕಾರಿಗಳ ಜೊತೆಗೆ ಇವತ್ತು ಈ ನಮ್ಮ ಪೊಲೀಸ್ ಭವನದಲ್ಲಿ ಅದನ್ನು ಜೊತೆಗೆ ಇಟ್ಕೊಂಡು ತನಿಖಾಧಿಕಾರಿಗಳು ಹಾಜರಿರ್ತಾರೆ. ಸಾರ್ವಜನಿಕರಲ್ಲಿ ನಮ್ಮದು ಒಂದು ವಿನಂತಿ ಇದೆ, ಈ ಸಂಬಂಧಪಟ್ಟಾಗೆ ತಾವೇನಾದರೂ ತಮ್ಮ ಗ್ರೀವೆನ್ಸಸ್ ಇದ್ದರೆ ಬಂದು ಇಲ್ಲಿ ಹೇಳ್ಕೋಬೇಕಂತ ನಾನು ಕೇಳ್ಕೊತೇನೆ. ಈಗ ನಾವು ಅಂದರೆ ಒಂದು ಸ್ಲಾಟ್ ಏನು ನಾವು ಆವಾಗ ರೇಡ್ ಮಾಡಿದ್ವಿ, ರಿಜಿಸ್ಟರ್ ಮಾಡಿದ್ವಿ, ಒಟ್ಟು ನಾವು 10 ಪ್ರಕರಣಗಳನ್ನು ದಾಖಲು ಮಾಡಿದ್ದೀವಿ. ಆ 10 ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಇದಿದೆ. ಯಾಕಂದರೆ ಅದರಲ್ಲಿ ನಮ್ಮದು ಡಾಕ್ಯುಮೆಂಟ್ಸ್ ಅಲ್ಲಿ ಯಾವುದಾದ್ರಲ್ಲಿ ಸೀಸ್ ಆಗಿತ್ತಲ್ಲ. ಸೊ ಈಗ ಸಪೋಸ್ ಒಂದು ಬ್ಲ್ಯಾಂಕ್ ಚೆಕ್ ಸಿಕ್ಕಿದೆ, ಚೆಕ್ ಯಾರ್ದು ಅಂತ ನಮಗೆ ಗೊತ್ತಾಗಬೇಕು. ನಾವು ಬ್ಯಾಂಕಿಂದ ಪ್ರೊಸೆಸ್ ಮಾಡ್ತಾ ಇದೀವಿ, ಬಟ್ ಅವರಾಗೆ ಬಂದು ಐಡೆಂಟಿಫೈ ಮಾಡಿದ್ರೆ ನಮಗೆ ಇನ್ನೂ ಈಸಿ ಆಕೈತೆ, ನಮಗೆ ಇದಾಗುತ್ತೆ. ಇಲ್ಲ ನಾವು ಆ ಬ್ಯಾಂಕಿಗೆ ಬರೀಬೇಕು, ಕರೆಸ್ಪಾಂಡೆನ್ಸ್ ಮಾಡಬೇಕು, ಬರಲಿಕ್ಕೆ ಸಮಯ ತೊಗೊಳುತ್ತೆ, ಸ್ಪೀಡಿ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಆದ್ದರಿಂದ ಅವರಾಗೆ ಯಾರಾದರೂ ಮುಂದೆ ಬಂದು ನಮಗೆ ಇಲ್ಲ ನಮ್ಮದು ಇದು ದಾಖಲಾತಿ ಇದೆ, ನಮಗೆ ಇದು ಸಂಬಂಧಪಟ್ಟ ದುಡ್ಡಿದೆ ಆತ ಏನಾದರೂ ಹೇಳಿದರೆ ಅವರು ಅದಕ್ಕೆ ಸೂಕ್ತವಾದ ದಾಖಲಾತಿಗಳನ್ನು ಕೊಟ್ಟರೆ ನಮಗೆ ಅವ್ರನ್ನ ಅಂದರೆ ಬೇಗ ತನಿಖೆ ಚುರುಕುಗೊಳಿಸಲಿಕ್ಕೆ ಅನುಕೂಲ ಆಗ್ತದೆ. ಆ ದೃಷ್ಟಿಯಿಂದ ನಾವೊಂದು ಇದೊಂಥರ ಓಪನ್ ಇನ್ವಿಟೇಷನ್ ಎಲ್ಲರಿಗೂ, ಏನು ಸಾರ್ವಜನಿಕರಿಗೆ ಒಂದು ಓಪನ್ ಇನ್ವಿಟೇಷನ್. ಇನ್ನು ಕೆಲವ್ರಿಗೆ ಏನಾದರೂ ನಾನು ನಂದು ಹೋಗಿತ್ತು ದಾಖಲಾತಿ, ನನಗೆ ಅವ್ರು ವಾಪಸ್ ಕೊಟ್ಟಿಲ್ಲ ಅನ್ನೋಂಥವ್ರು ಹಂಗಿದ್ರು ಅವರು ಕೂಡ ಬಂದು ಹೇಳಿದ್ರೆ ಅದ್ರ ಬಗ್ಗೆ ಕೂಡ ನಮ್ಮಲ್ಲಿ ಇರ್ತಕ್ಕಂಥ ಲಭ್ಯವಿರೋ ದಾಖಲಾತಿಗಳನ್ನ ಪರಿಶೀಲನೆ ಮಾಡ್ತೀವಿ. ಈಗ ಅದೇ ಏನಾಗಿದೆ, ಖಾಲಿ ಚೆಕ್ಗಳಿದ್ದಾವೆ, ಕೆಲವುದ್ರಾಗ ಹೆಸರಿದ್ದಾವೆ, ಕೆಲವುದ್ರಾಗ ಹೆಸರು ಕೂಡ ಇಲ್ಲ. ಸೊ ಏನಾಗುತ್ತೆ, ಈ ಹೆಸರಿದ್ದವ್ರಿಗೆ ನಾವು ಕರೆಸಿ ವಿಚಾರಣೆ ಮಾಡ್ಬೋದು, ಹೆಸರು ಇಲ್ಲದವ್ರಿಗೆ ಸ್ವಲ್ಪ ಕಷ್ಟ ಆಗ್ತದೆ. ಅದಕ್ಕೆ ಅಂಥವ್ರು ಯಾರಾದರೂ ಚೆಕ್ಗಳು ನಾವು ಕೊಟ್ಟಿದ್ವಿ ನಮಗೆ, ನೀವು ಏನೋ ಇಂಥ ಚೆಕ್ ನಮ್ಮದೇ ಅಂತ ಮುಂದೆ ಬಂದರೆ ನಮ್ಮ ತನಿಖೆಗೆ ಹೆಲ್ಪ್.